ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಅಪರ್ಣ ರಾಜಿಗೆ ಕಾಲ್ ಮಾಡಿ ಎಲ್ಲಿದ್ಯಾ ರಾಜ್ ಅಂತ ಕೇಳಿದಾಗ ಅಮ್ಮ ಬರ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಸರಿ ಬೇಗ ಬಾ ಅಂತ ಅವಳು ಕೋಪದಲ್ಲಿ ಮಾತಾಡಿರ್ತಾಳೆ. ಯಾಕಮ್ಮ ಇಷ್ಟು ಕೋಪದಲ್ಲಿದ್ದಾರಲ್ಲ ಅಂತ ಅವನು ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ರುದ್ರಾಣಿ ಈಗ ಬರ್ತಾರೆ, ಏನೇನಾಗುತ್ತೋ ನೋಡ್ಬೇಕು ಅಂತ ಅವಳು ಕುತೂಹಲದಿಂದ ಕಾಯ್ತಾ ಇರ್ತಾಳೆ. ಈ ಕಡೆ ಕಾವ್ಯ ಮನೆಗೆ ಹಿಂತಿರುಗಿ ಬರ್ತಾ ಇರ್ತಾಳೆ ಇನ್ನ ಒಳಗೆ. ಆಗ ಅಪರ್ಣ ಕೈ ಅಡ್ಡ ಹಿಡ್ದು ನಿಂತ್ಕೋ ಅಂತ ಹೇಳ್ತಾಳೆ. ಯಾಕತ್ತೆ ಏನಾಯ್ತು, ಏನ್ ಡೈಲಿ ಒಂದೊಂದು ಖ್ಯಾತೆನ ತೆಗಿಬೇಕು ಅಂತಾನೆ ನೀವು ಪಣ ತೊಟ್ಟು ನಿಂತ್ಬಿಟ್ಟಿದ್ದೀರಾ ಅಂತ ಕೇಳ್ತಾಳೆ. ನಿನ್ನಿಷ್ಟ, ನೀನ್ ಹೇಗಾದ್ರೂ ಮಾಡ್ಕೋ, ನನ್ ಮಗ ಏನ್ ಮಾಡಿದಾನೆ ನನ್ ಮಗ ಏನ್ ಮಾಡಿದಾನೆ ನಿನ್ಗೇನ್ ಮಾಡ್ಬೇಕು ಅಂತ ಅಷ್ಟು ಪರಿಜ್ಞಾನ ಬೇಡ್ವಾ? ಅವ್ನ್ ಯಾರು ಅನ್ಕೊಂಡಿದ್ಯಾ, ಈ ಮನೆ ವಾರಸ್ದಾರ ಅವನು, ಅವನ್ ಕೈಯಲ್ಲಿ ನೀನು ಈ ಮಣ್ಣು ತುಳ್ಸೋ ಕೆಲ್ಸ ಎಲ್ಲ ಏನ್ ಮಾಡಿಸ್ತಿದ್ಯಾ ನೀನು ಅಂತ ಕೇಳ್ತಾ ಇರ್ತಾರೆ. ಹೋ, ಈ ವಿಚಾರನೂ ಬಂದ್ಬಿಡ್ತಾ? ಆಗ ರಾಹುಲ್ ಮತ್ತೆ ರುದ್ರಾಣಿ ಮಕ ನೋಡ್ಬಿಟ್ಟು, ಹೋ ಏಂತಕ್ಕೆ ನಮ್ಮ ಮನೆಯಿಂದನೇ ನೀವೆಲ್ಲ ಸುತ್ತುತ್ತಾ ಇದ್ದೀರಾ, ಓ ಇದು ಅವ್ರ ಕೆಲ್ಸನೇ ಇರುತ್ತೆ ಅಂತ ಅವಳು ಹೇಳ್ತಾ ಇರ್ತಾಳೆ ರಾಹುಲ್ನ ನೋಡಿ. ಆಗ ಇದೆಲ್ಲ ನಿಮ್ದು ನಿಮ್ ಮಗಂದೇ ಅಲ್ವಾ ಕೆಲ್ಸ ಅಂತ ರುದ್ರಾಣಿಗೆ ಹೇಳ್ತಾ ಇರ್ತಾಳೆ. ಆಗ ಅವ್ರದ್ದು ಬಿಡು ವಿಚಾರ, ಇಲ್ಲಿ ನಾನ್ ಹೇಳೋದ್ನ ಕೇಳಿಸ್ಕೊ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ನೀನ್ ಏನ್ ಸರಿ ಮಾಡ್ತಿದ್ಯಾ ಅನ್ನೋದು ನಿನಗೆ ಸ್ವಲ್ಪ ಆದ್ರೂ ಪರಿಜ್ಞಾನ ಇದ್ಯಾ? ಅಲ್ಲ ಅಂತವನ್ ಕೈಲಿ ನೀನ್ ಕೆಲ್ಸ ಮಾಡಿಸ್ತಿದ್ಯಲ್ಲ ಅಂತ ಅಪರ್ಣ ಬೈತಾ ಇರ್ತಾಳೆ. ನನ್ ಗಂಡ ನನಗೂ ಹೆಚ್ಚೆ ಅತ್ತೆ, ನಾನೇನ್ ಆ ಥರ ಏನು ಮಾಡಿಲ್ಲ, ನಾನೇನ್ ಬೇಕು ಅಂತ ಏನು ಕೆಲ್ಸ ಮಾಡ್ಸಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ನಿಮಗೆ ಒಂದ್ ವಿಚಾರ ಕೇಳ್ತೀನಿ, ಮೊನ್ನೆ ನೋಡಿದ್ರೆ ನನ್ ಸಂಪಾದನೆಯಿಂದ ನಮ್ಮನೆ ಕಾಸು ಕೊಟ್ಟರು ನಿಮಗ್ ಕಷ್ಟ, ಈಗ ನನ್ ಸ್ವೇಚ್ಛವಾಗಿ ನಾನು ಹೋಗಿ ಕೆಲ್ಸ ಮಾಡೋದು ನಿಮಗ್ ಕಷ್ಟ ಆಗ್ತಿದೆ, ನಿಮ್ ಮಗ ನಿಮ್ ಮಗ ನನಗ್ ಬಿಡೋದು ನಿಮಗ್ ಇಷ್ಟ ಇಲ್ಲ, ಯಾಕತ್ತೆ ಈ ತರ ಡೈಲಿ ಒಂದೊಂದು ರಾಧಾಂತ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಅವಳು ಹಾಗೆ ಗಾಬರಿಯಾಗಿ ನಿಂತಿರ್ತಾಳೆ. ಅಲ್ಲ ಅತ್ತೆ, ನಿಮ್ನ ಒಂದ್ ಮಾತ್ ಕೇಳಲ್ಲ, ನಾನು ನನ್ ಗಂಡನ್ ಜೊತೆ ಖುಷಿಯಾಗಿರೋದು ನಿಮ್ ಕೈಲಿ ನೋಡೋದಿಕ್ಕಾಗಲ್ಲ, ಈ ಮನೆಯವರೆಲ್ಲರೂ ನನಗ್ ಸಪೋರ್ಟ್ ಮಾಡೋದು ನಿನಿ ನಿಮಗ್ ಇಷ್ಟ ಆಗೋದಿಲ್ಲ, ಹೀಗಾದ್ರೆ ಹೇಗತ್ತೆ? ನಾನೊಂದ್ ವಿಚಾರ ಕೇಳ್ತೀನಿ ನೇರವಾಗಿ, ನಿಮ್ ಮಗಂಗ್ ನೀವ್ ಹೆತ್ತ ತಾಯಿನೇ ಅಂತ ಹೆತ್ತ ತಾಯಿನೇನಾ ಅಂತ ಕೇಳ್ತಾ ಇರ್ತಾಳೆ. ಆಗ ರಾಜ್ ಬಂದಿ ಏನ್ ಮಾತಾಡ್ದೆ, ಯಾರತ್ರ ಏನ್ ಮಾತಾಡ್ತಿದ್ಯಾ ಅಂತ ಗೊತ್ತಾಗಲ್ವಾ ಅಂತ ಕಾವ್ಯನ್ಗೆ ಹೊಡಿಯಕ್ ಹೋಗ್ತಾ ಇರ್ತಾನೆ. ಕಾವ್ಯಗೂ ತಹ ಕಾವ್ಯಗೂ ತುಂಬಾ ಶಾಕ್ ಆಗಿರುತ್ತೆ. ಈ ಕಡೆ ನೋಡಿದ್ರೆ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಗಾಬರಿಯಾಗಿ ನಿಂತ್ಬಿಟ್ಟಿರ್ತಾರೆ ಅವಳು ಹೊಡಿಯೋದಿದ್ ನೋಡಿ. ಆಗ ಈ ಕಡೆ ನೋಡಿದ್ರೆ ಕನಕ ಮಳೆ ಬರ್ತಿದೆ ಹಡವಿಡೀಲಿ ಆ ವಿಗ್ರಹನೆಲ್ಲ ಎತ್ತಿಡ್ತಾ ಇರ್ತಾಳೆ. ಬೈ ಮಿಸ್ಟೇಕ್ ಆಗಿ ಆ ವಿಗ್ರಹ ಬಿದ್ದೋಗಿ, ರೀ ಯಾಕೋ ಏನೋ ನನ್ ಮನ್ಸು ಕೆಟ್ಟ ಕೆಟ್ಟ ಸೂಚನೆ ಅನ್ ಅನಿಸ್ತಾ ಇದೆ ಕಣ್ರಿ, ಏನ್ರಿ ಈ ತರ ಅವಳ ಪಾಪ ನನ್ ಮಗಳು ಎಷ್ಟು ಪ್ರೀತಿಯಿಂದ ಇದಕ್ಕೆ ಬಣ್ಣ ಎಲ್ಲ ಹಚ್ಚೋಗಿದ್ಲು, ನನ್ಗೆ ಯಾಕೋ ಭಯ ಆಗ್ತಿದೆ ಕಣ್ರಿ ಅಂತ ಹೇಳ್ತಾ ಇರ್ತಾಳೆ. ಏನಾಗಲ್ಲ ಬಿಡು ಕನಕ, ನೀನ್ ಅಷ್ಟು ಯೋಚನೆ ಮಾಡ್ಬೇಡ ಅಂತ ಹೇಳ್ತಾ ಇರ್ತಾರೆ ಅವ್ರ ಯಜಮಾನ್ರು. ಈ ಕಡೆ ನೋಡಿದ್ರೆ ನಿನ್ಗೆ ಈ ಮನೇಲಿ ಹಕ್ಕೇ ಇಲ್ಲ, ಫಸ್ಟ್ ಆಫ್ ಆಲ್ ನಾನು ನಿನ್ನ ಹೆಂಡ್ತಿ ಅಂತಾನೆ ಒಪ್ಕೊಂಡಿಲ್ಲ, ಅಂಥದ್ರಲ್ಲಿ ನನ್ನ ಅಮ್ಮ ಮಾತಾಡೋದ್ರಲ್ಲಿ ನಿನಗೇನ್ ಕಷ್ಟ ಇದೆ, ನೀನ್ ಈ ಮನೆಗ್ ಸರಿನೂ ಹೋಗೋದಿಲ್ಲ, ನೀನ್ ಈ ತರ ನಮ್ಮಮ್ಮನ ಹತ್ರ ಮಾತಾಡೋದೆಲ್ಲ ಇಟ್ಕೊಳಕ್ ಹೋಗ್ಬೇಡ, ನೀನ್ ನಿನಗ್ ಯಾ ಅಧಿಕಾರ ಕೊಟ್ಟಿದ್ದಾರೆ ಎದ್ರತ್ರ ಮಾತಾಡೋದಿಕ್ಕೆ ಅಂತ ಕೇಳ್ತಾ ಇರ್ತಾನೆ. ಆಗ ರೀ ನಾನ್ ಹೇಳೋದ್ನ ಸ್ವಲ್ಪ ಕೇಳ್ರಿ ಅಂತ ಹೇಳ್ತಿದ್ರು. ನಾನ್ ಎಲ್ಲ ಕೇಳಿಸ್ಕೊಂಡಿದ್ದೀನಿ, ನಿನ್ಗೆ ಈ ಮನೆಯಲ್ಲಿ ಇರೋ ಅಧಿಕಾರನೇ ಇಲ್ಲ, ಏನೋ ಈ ಮನೆ ದೊಡ್ಡೋರ್ ಗೌರವದಿಂದ ನೀನ್ ಇಲ್ಲಿದ್ಯಾ, ನಮ್ಮಮ್ಮಂಗೆ ನೀನು ಗೌರವ ಕೊಟ್ಟಿಲ್ಲ ಅಂದ್ರೆ ಈ ಮನೇಲಿರೋಕೆ ನೀನ್ ಲಾಯಕ್ಕೆ ಇಲ್ಲ ಅಂದ್ಬಿಟ್ಟು ಅವಳನ್ನ ಅವಳನ್ನ ಮನೆಯಿಂದ ಕಳಿಸ್ಬೇಕು ಅಂತ ಕಳಿಸ್ತಾ ಇರ್ತಾನೆ. ಮನೆಯಿಂದ ರೀ ನಾನ್ ಹೇಳೋದ್ನ ಕೇಳಿಸ್ಕೊಳ್ರಿ ಸ್ವಲ್ಪ ಅಂತ ಹೇಳಿದ್ರುನು ನೀನ್ ಏನು ಹೇಳೋದು ಬೇಡ, ನಾನ್ ಕೇಳಿಸ್ಕೊಳ್ಳೋದು ಬೇಡ, ಸಾಕಾಗಿದೆ ನನಗ್ ನಿನ್ನ ನೋಡಿ ನೋಡಿ, ನೀನ್ ಏನೇ ತಪ್ಪು ಮಾಡಿದ್ರು ಹೋಗ್ಲಿ ಅರ್ಥ ಮಾಡ್ಕೊಂತಾಳೆ ಅಂತ ಹೇಳಿದ್ರುನು ನೀನು ಮಾತ್ ಮೀರಿ ಮಾಡ್ತಾ ಇದ್ಯಾ, ನನಗಿದ್ ಸರಿ ಹೋಗ್ತಿಲ್ಲ ಅಂತ ಅವನು ಮನೆಯಿಂದ ಹೊರಗ್ ಹಾಕ್ಬಿಡ್ತಾನೆ. ಕಾವ್ಯ ರೀ ಈಗ ನಾನು ಎಲ್ಲಿಗೆ ಹೋಗ್ಲಿ ರೀ, ಹೋಗು ನಿಮ್ ತವ್ರ ಮನೆಗೆ, ಇಲ್ಲಿ ಇರ್ಬೇಡ ಅಂತ ಹೇಳ್ತಾ ಇರ್ತಾನೆ. ಇದೇ ನನ್ ಮನೆ, ಇಲ್ ಬಿಟ್ರೆ ಇನ್ನೆಲ್ಲೂ ಹೋಗಲ್ಲ, ನಮ್ಮ ಅಪ್ಪ ಅಮ್ಮ ಹೇಳ್ ಕಳ್ಸಿದಾರೆ, ಯಾವ್ದೇ ಕಾರಣಕ್ಕೂ ಆ ಮನೆಗ್ ಬರ್ಬಾರ್ದು ನೀನ್ ಇಲ್ಲಿ ಜಗಳ ಆದ್ರು ಅಂತ, ನಾನ್ ಹೋಗೋದಿಲ್ಲ ರೀ, ನಾನ್ ಇಲ್ಲೇ ಇರ್ತೀನಿ ಅಂತ ಅವಳು ಹಠ ಸಾಚ್ಕೊಂಡ್ ನಿಂತಿರ್ತಾಳೆ. ನನಗ್ ಗೊಟ್ಟು ಹೆಲ್, ಏನಾದ್ರೂ ಮಾಡ್ಕೋ ಅಂತ ಅವ್ನ್ ಹೇಳಿ ಬಾಗ್ಲಾಕ್ಬಿಡ್ತಾನೆ. ಈ ಕಡೆ ರಾಹುಲ್ ಅವ್ರ ಸನ್ನಿವೇಶನ ನೋಡಿ ಅವನು ಖುಷಿ ಪಡ್ತಾ ಇರ್ತಾನೆ. ಕಾವ್ಯ ಅವ್ರ ಮನೆ ಮುಂದೆನೆ ಹಾಗೆ ನಿಂತಿರ್ತಾಳೆ. ಆಗ ಮಳೆನೂ ಸಹ ಬರ್ತಾ ಇರುತ್ತೆ, ಮಳೆಲೆಲ್ಲ ನೆನೀತಾ ಇರ್ತಾಳೆ ಕಾವ್ಯ. ಈ ಕಡೆ ಕಲ್ಯಾಣ್ ಬಂದಿ, ಅಣ್ಣ ನೀನ್ ಮಾಡಿದ ತಪ್ಪು, ಅತ್ಗೆನ ಈ ತರ ಹೊರ್ಗಡೆ ನಿಲ್ಸಿದ್ಯಾ, ಅದ್ರಲ್ಲೂ ಈಗ ಮಳೆ ಬೇರೆ ಬರ್ತಿದೆ, ನೀನ್ ಮಾಡ್ತಾ ಇರೋದ್ ಸರಿ ಅಲ್ಲ ಅಣ್ಣ ಅಂತ ಹೇಳ್ತಾ ಇರ್ತಾನೆ. ಆಗ ನಿನಗ್ ಸರಿ ಅನ್ಸ್ ನಿಮ್ ಅತ್ಗೆನ ಹೋಗಿ ತವ್ರ ಮನೆಗ್ ಬಿಟ್ಬಿಟ್ ಬಾ ಅಂತ ಹೇಳ್ತಾನೆ. ಅಣ್ಣ ನೀನು ಈ ತರ ಮಾಡೋದ್ ತಪ್ಪು, ಅತ್ಗೆನ ನೀನ್ ಯಾವಾಗ ಅರ್ಥ ಮಾಡ್ಕೊಂತೀಯ ಅಂತ ಹೇಳಿದ್ರು ಸಾಕು, ನಾನು ಅರ್ಥ ಮಾಡ್ಕೊಂಡಿದ್ದು, ನೀನ್ ಅರ್ಥ ಮಾಡ್ಕೊಂಡಿದ್ಯಾ ಸಾಕು ಬಿಡು ಅಂತ ಹೇಳ್ತಾ ಇರ್ತಾನೆ. ಈಗ ಹೋಗ್ ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಅವನು ತುಂಬಾ ಬೇಜಾರ್ ಮಾಡ್ಕೊಂಡು ಬಿಡೋಣ ಆಯ್ತು, ನೀನ್ ಏನ್ ಮಾಡ್ತೀಯೋ ಮಾಡು ಅಂತ ಅವನು ಅಲ್ಲಿಂದ ಹೊರಟ್ಬಿಡ್ತಾನೆ. ಕಾವ್ಯ ನೋಡಿದ್ರೆ ತುಂಬಾ ಜೋರಾಗಿ ಮಳೆ ಬರ್ತಿದೆ. ಅವಳು ಅಲ್ಲಿ ಇಲ್ಲಿ ಅಲ್ಗಾಡ್ದಿರ ಹಾಗೆ ಹೇಗ್ ನಿಂತಿದ್ದಾಳೋ ಹಾಗೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದ್ದಾಳೆ. ಈ ಕಡೆ ನೋಡಿದ್ರೆ ಸ್ವಪ್ನ ಊಟ ಮಾಡ್ತಾ ಇರ್ತಾಳೆ. ಅಲ್ಲ, ನಿನ್ಗೆ ನಿನ್ ತಂಗಿ ಭವಿಷ್ಯ ಏನಾಗ್ತಿದೆ ಅನ್ನೋದು ಒಂಚೂರು ಅರಿವಿದ್ಯಾ? ಅವಳನ್ನ ಈ ಮನೆಯಿಂದ ಹೊರಗ್ ಹಾಕಿದ್ದಾರೆ, ತಡ್ದಿ ಏನಾದ್ರೂ ಮಾತಾಡ ಮಾತಾಡೋಣ ಅನ್ನೋದು ಇಲ್ವಾ? ಏನಂತ ಹುಡ್ಗಿ ನೀನು ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಆಗ ಅವಳು ಮಾಡಿರೋ ತಪ್ಪಿಗೆ ರಾಜ್ ಶಿಕ್ಷೆ ಕೊಟ್ಟಿದ್ದಾನೆ ಅಷ್ಟೇ, ಹಾಗಂತ ಈಗ ನಾನು ಈಗ ನಾನು ಪ್ರೆಗ್ನೆಂಟ್, ನಾನು ಊಟ ಬಿಟ್ರೆ ಹೇಗ ಹೇಗ ಆಂಟಿ ಅಂತ ಅವಳು ಹೇಳ್ತಾ ಇರ್ತಾಳೆ. ನಿನಗಂತೂ ಅರಿವಿಲ್ಲ ಬಿಡು, ನಿನ್ ತಂಗಿ ನಿನಿಗೋಸ್ಕರ ಎಲ್ಲ ಮಾಡಿದ್ರೆ ನೀನ್ ಅವಳಿಗೋಸ್ಕರ ಏನ್ ಮಾಡ್ತಿದ್ಯಾ ಅಂತ ಅವಳು ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಮತ್ತೆ ರಾಹುಲ್ ಇಬ್ರು ಬಂದು ಕಾವ್ಯ ನೆನೀತಿರೋದ್ನ ಹಾಗೆ ನೋಡ್ತಾ ಇರ್ತಾರೆ. ಮಾಮ್, ಇದೇ ಅಲ್ವಾ ನಾವ್ ಅನ್ಕೊಂಡಿದ್ದು, ಸಕ್ಸಸ್ ಆಯ್ತು ಮಾಮ್, ಇನ್ನು ಅವಳು ಈ ಮನೆಗೆ ಕಾಲು ಇಡಲ್ಲ, ರಾಜ್ ಅವಳನ್ನ ಬಹಿಷ್ಕಾರ ಹಾಕ್ಬಿಟ್ಟಿದಾನೆ ಅಂತ ಹೇಳಿ ಆ ಮನೆಯವ್ರನ್ನೆಲ್ಲ ತಡ್ದ್ಬಿಟ್ಟಿದಾನೆ ಅಂತ ಅವರಿಬ್ರು ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಅವ್ರ ಅಪರ್ಣ ಅವ್ರ ಅತ್ತೆ ಮಾವ ಬಂದಿ, ಅಪರ್ಣ ನೀನ್ ಮಾಡಿದ್ ಸರಿ ಅಲ್ಲ, ನೀನಾದ್ರೂ ತಡಿಬೇಕಲ್ವಾ, ಇದು ನಿನ್ಗೂ ನಿನ್ ಸೊಸೆಗೂ ಬಂದಿರೋ ಜಗಳ, ಅದ್ರಲ್ಲಿ ನಿನ್ ಮಗನ್ನ ಇಂಟರ್ಫೀಲ್ಡ್ ಮಾಡ್ಸಿದ್ದು ನಿಂದೊಳ್ಳೆ ನಿಂದು ದೊಡ್ಡ ತಪ್ಪು, ನೀ ನೀನು ನೀನು ಅವಳು ಅರ್ಥ ಮಾಡ್ಕೋಬೇಕಿತ್ತು, ಮಧ್ಯದಲ್ಲಿ ಅವನ ತಂದಿ ಈಗ ನೀನ್ ಯಾವ ತರ ಯಾವ ತರ ಜವಾಬ್ದಾರಿನ ತಗೊಳ್ತ್ಯಾ, ಒಳಗ್ ಕರಿಯೋದಿಕ್ ಕೇಳು ಅಂತ ಹೇಳ್ತಿದ್ರು. ಸಾರಿ ಅತ್ತೆ, ನನ್ನ ಕ್ಷಮಿಸ್ಬಿಡಿ, ಇದು ನನ್ ಮಗ ತಗೊಂಡಿರೋ ನಿರ್ಧಾರ, ನಾನ್ ಮಧ್ಯಕ್ ಹೋಗಲ್ಲ ಅಂತ ಅವಳು ಹೇಳ್ತಾಳೆ. ಕಾವ್ಯ ನೋಡಿದ್ರೆ ಕಾವ್ಯ ಹಾಗೆ ಮಳೇಲಿ ನೆನೀತಾ ಇರ್ತಾಳೆ. ಕಲ್ಯಾಣ್ ಬಂದಿ ಅತ್ತಣ್ ಬಂದಿ ಕೊಡನ ಎತ್ಕೊ ಬಂದಿ ಅವಳಿಗೆ ತಡೀತಾ ಇರ್ತಾನೆ. ಕವಿಯವರೇ, ನೀವೇನು ನನ್ ಬಗ್ಗೆ ಯೋಚನೆ ಮಾಡ್ಬೇಡಿ, ಈ ಮನೆಯವ್ರು ಯಾರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರು ನೀವ್ ಅರ್ಥ ಮಾಡ್ಕೊಂಡಿದ್ದೀರಾ, ಆಯ್ತು ಅದ್ಕೆ ಬಿಡಿ, ಈ ಹೆಲ್ಪ್ ಆದ್ರೂ ಮಾಡೋದಿಕ್ ಬಿಡಿ ಅಂತ ಹೇಳ್ತಾ ಇದ್ರು. ಬೇಡ ಕವಿಯವ್ರೆ, ಇವಾಗ ನಾನ್ ಹೇಳ್ದಷ್ಟ್ ಮಾಡಿ, ನಾನ್ ಏನೋ ನಾನ್ ಏನಾದ್ರೂ ಮಾಡ್ಕೊಂತೀನಿ, ನೀವ್ ಏನು ಯೋಚನೆ ಮಾಡ್ಬೇಡಿ, ಒಳಗೋಗಿ ಅಂತ, ನನ್ ಮೇಲ್ ನನ್ ಮೇಲ್ ನಿಮ್ಗೆ ನಂಬಿಕೆ ಇದ್ರೆ ನೀವ್ ಒಳಗೋಗಿ ಅಂತ ಅವಳ ಮಾತ್ ಅವನ್ ಮಾತ್ನು ಅವಳು ನಿಭಾಯಿಸ್ಬಿಟ್ಟು ಅವನ್ನ ಒಳಗ್ ಕಳಿಸ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ಹತ್ಗೆ ಹಠ ಸಾಧಿಸಿದ್ನ ಬಿಡಲ್ಲ, ಅಲ್ಲಿ ನೋಡಿದ್ರೆ ಅಣ್ಣ ಅವ್ನ್ ಅನ್ಕೊಳ್ಳೋವರ್ಗೂ ಆಗಲ್ಲ, ಏನಪ್ಪಾ ಮಾಡೋದು ಅಂತ ಇಮಿಡಿಯೇಟ್ಲಿ ಕನಕ ಅವ್ರಿಗೆ ಫೋನ್ ಮಾಡಿ ಈ ವಿಚಾರನ ತಿಳಿಸ್ತಾನೆ. ಅವ್ರಿಬ್ರಿಗೂ ಗಾಬರಿಯಾಗಿ ರೀ ಈ ತರ ಆಗಿದೆ ಬರ್ರಿ ಅಂತ ಅವರಿಬ್ರು ಇನ್ನ ಹೊರಟಿರ್ತಾರೆ. ಆಗ ಬಂದಿ ಕಾವ್ಯನ ಹತ್ರ ಮಾತಾಡ್ತಾ ಇರ್ತಾರೆ. ಯಾಕ್ ಕಾವ್ಯ ಏನಾಯ್ತು, ನಡಿ ನೀನು, ನಾನು ಈ ಮನೆಯವ್ರ ಹತ್ರ ಮಾತಾಡ್ತೀನಿ ಅಂತ ಅವ್ರಿಬ್ರು ಹೊರಟಿ ಒಳಗ್ ಬರ್ತಾ ಇರ್ತಾರೆ. ಆಗ ರುದ್ರಾಣಿ ಹೇಳ್ತಾಳೆ, ಅತ್ಗೆ ನಿಮ್ ಬೀಗ್ರು ಬಂದಿ ನಿಮ್ ಬೀಗ್ರು ಬಂದಿದ್ದಾರೆ, ಈಗ ಅವ್ರೇನೇ ಮಾತಾಡಿದ್ರು ನಿಮ್ ಮಾತ್ನ ನೀವ್ ಹಿಂದಕ್ ತಗೊಂಬೇಡಿ ಅಂತ ಅವಳು ಇನ್ನ ಬೆಂಕಿ ಹಚ್ತಾ ಇರ್ತಾಳೆ. ಅಲ್ಲ ಕಾವ್ಯ, ನೀನು ಈ ಮನೆಗೆ ಎಷ್ಟು ಮಾಡಿದ್ಯಾ, ನಮ್ಮನೆಗೂ ನಿನಗ್ ಕಷ್ಟ ಆದ್ರೂ ನಮ್ ಮನೆಗೆ ಬಂದು ಹೆಲ್ಪ್ ಮಾಡ್ತಿದ್ಯಾ, ಯಾಕಮ್ಮ ಏನಾಯ್ತು ಅಂತ ಎಲ್ಲ ಅವ್ರಿಬ್ರು ಕೇಳ್ತಾ ಇರ್ತಾರೆ. ಆಗ ಅವಳ ಕಣ್ಣಲ್ಲಿ ನೀರ್ ಬರ್ತಿರೋದನ್ನ ನೋಡಿ, ಯಾಕ್ ಕಾವ್ಯ ನೀನ್ ಹೇಳ್ತಿದ್ಯಾ ಅಂತ ಅವ್ರಪ್ಪ ಕೇಳಿದಾಗ, ಅಪ್ಪ ಇಲ್ಲಿವರೆಗೂ ನಾನು ಗಟ್ಟಿ ಮನ್ಸ್ ಮಾಡ್ಕೊಂಡಿದ್ದೆ ಅಳ್ಬಾರ್ದು ಅಂತ, ನಿಮ್ಮಿಬ್ಬರನ್ನ ನೋಡಿ ನನಗ್ ತಡ್ಕೊಳಕ್ಕಾಗ್ದಿರ ಅಳು ಬರ್ತಿದೆ ಅಂತ ಅವ್ರಿಬ್ರು ಸಮಾಧಾನ ಮಾಡ್ತಾ ಇರ್ತಾರೆ. ನಡಿ ನಾನ್ ಮಾತಾಡ್ತೀನಿ ಒಳಗಡೆ ಅಂತ ಕನಕ ಒಳಗಡೆ ಕರ್ಕೊಂಡ್ ಬರ್ತಾಳೆ. ಮನೆ ಮಂದಿಯವರೆಲ್ಲ ಹಾಗೆ ಕೂತಿರೋದನ್ನ ನೋಡಿ, ನೀವೆಲ್ಲ ಏನ್ ಜನ, ಇಲ್ಲಿ ಒಬ್ಳು ಹೆಣ್ಣು ನಿಮ್ ಮನೆ ಮುಂದೆ ನಿಂತಿ ಮಳೇಲ್ ನೆನೀತಿದ್ದಾಳೆ, ನೀವ್ ನೋಡಿದ್ರೆ ಮನೆಗ್ ದೊಡ್ಡಸ್ಕೆ ಅಷ್ಟೇ, ಊರ್ ಜನಗೆಲ್ಲ ನೀವು ದೊಡ್ಡೋರು, ದೊಡ್ಡ ವ್ಯಕ್ತಿ, ನಿಮಿಗಂತೂ ಒಂಚೂರು ಕಿಂಚತ್ ಮನುಷ್ಯತ್ವ ಅನ್ನೋದೇ ಇಲ್ವಲ್ಲ, ನನ್ ಮಗಳನ್ನ ಈ ತರ ಮಧ್ಯರಾತ್ರಿಲಿ ಮಳೇಲ್ ನಿಲ್ಸಿದೀರಾ ಅಂತ ಹೇಳ್ತಾ ಇರ್ತಾಳೆ. ಆಗ ರಾಜ್ ಮೇಲಿಂದ ಬರ್ತಾ ಇರ್ತಾನೆ. ಅಲ್ಲ ಅವಳು ಏನ್ ತಪ್ಪು ಮಾಡಿದಾಳೆ ಅಂತ ನೀವ್ ಈ ತರ ಮಾಡಿದೀರಾ ಅಂತ ಕೇಳ್ತಾ ಇರ್ತಾಳೆ ಕನಕ. ಆಗ ಸ್ವಪ್ನ, ಅಮ್ಮ ಅವಳೇನ್ ತಪ್ಪು ಮಾಡಿದಾಳೆ, ಅವ್ರ ಅತ್ತೆಗೇನೆ ಎದುರುತ್ರ ಕೊಟ್ಟಿದ್ದಾಳೆ, ಅದಕ್ಕೆ ಆ ರಾಜ್ ಈ ತರ ಶಿಕ್ಷೆ ಹಾಕಿದಾನೆ ಅಂತ ಹೇಳ್ತಾ ಇರ್ತಾನೆ. ಏಕೆ ಅತ್ತೆಯವ್ರಿಗೆ ಸೊಸೆಂದಿರ್ ಮಾತಾಡಕ್ಕಾಗಲ್ವಾ, ಮಾತಾಡ್ಬೋದು, ಅದ್ರಲ್ಲಿ ಏನ್ ತಪ್ಪಿದೆ, ಅವ್ರವ್ರು ಅನ್ಸರ್ಸ್ಕೊಂಡ್ ಹೋಗ್ತಾರೆ, ನೀನೇನೆ ಮಧ್ಯ ಬರೋದು ಅಂತ ಅವಳ ಬಾಯಿನೂ ಸಹ ತಡ್ದ್ ಬಿಡ್ತಾಳೆ. ಆಗ ನಿಮ್ ಮಗಳು ಏನ್ ತಪ್ಪು ಮಾಡಿದಾಳೆ ಅನ್ನೋದು ನಿಮಗ್ ಕಾಣಿಸ್ತಾ ಇಲ್ವಾ ಅಂತ ಅಪರ್ಣ ಕೇಳಿದಾಗ, ಅಮ್ಮ ಬಿಡಮ್ಮ, ಈಗ ಏನಾಯ್ತು, ಸುಮ್ನೆ ಬಿಡಮ್ಮ ಅಂತ ಅವಳನ್ನ ತಡೀತಿದ್ರು. ಆಗ ಅವಳಿಗೆ ತುಂಬಾ ಕೋಪ ಬಂದಿ, ಅಲ್ಲ ನೀವಿಬ್ರು ದೊಡ್ಡ ವ್ಯಕ್ತಿಗಳಿದ್ದೀರಾ, ಅವಳು ತಪ್ಪು ಮಾಡಿರೋದ್ನ ನೀವು ಕ್ಷಮಿಸ್ಬೋದಲ್ವಾ, ಅಂತದ್ ಏನ್ ತಪ್ಪು ಮಾಡೋದ್ಲು ಅವಳು, ಅವಳ ತಪ್ಪನ್ನ ನೀವು ಕ್ಷಮಿಸ್ಬಿಟ್ಟು ಒಳಗಡೆ ಕರ್ಕೋಬೋದಲ್ಲ ಅಂತ ಹೇಳ್ತಾ ಇರ್ತಾರೆ. ನಾವು ಈಗ ದೊಡ್ಡಸ್ಕೆ ಅನ್ನೋದೇ ಹೋಗ್ಬಿಟ್ಟಿದೆ, ಎಲ್ಲರೂ ಮರ್ತ್ಬಿಟ್ಟಿದ್ದಾರೆ ನಮ್ನ ಅಂತ ಅವ್ರ ತಾತನೂ ಸಹ ಹೇಳ್ತಾ ಇರ್ತಾರೆ. ಆಗ ಅಮ್ಮ ನೀನು ಇಲ್ಲಿ ಬಂದು ಜಗಳಗಳು ಆಡ್ಬೇಡ, ಅವಳನ್ನ ಬೇಕು ಅನ್ ಅವಳು ಮಾಡಿರೋ ತಪ್ಪಿಗೆ ಈ ತರ ಆಗ್ಲೇಬೇಕು, ನೀನ್ ಸುಮ್ನೆ ಇರು ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಏ ಸಾಕು ನಿಲ್ಸೆ, ಅವಳು ಹಾಕಿರೋ ಭಿಕ್ಷೆಯಿಂದ ನೀನ್ ಇಂದ ನೀನ್ ಈ ಮನೇಲಿ ಇದ್ಯಾ, ಅದನ್ ತಲೆಯಲ್ಲಿ ಇಟ್ಕೋ ಅಂತ ಸ್ವಪ್ನಾಗೆ ಬೈತಾ ಇರ್ತಾಳೆ ಕನಕ. ಆಗ ಕಾವ್ಯವರಪ್ಪ ಬಂದಿ, ಅಳಿ ಅಂದ್ರೆ ನಮ್ ಮಗಳು ಏನಾದ್ರೂ ತಪ್ಪು ಮಾಡಿದ್ರೆ ಕ್ಷಮಿಸಿ, ನೀವ್ ಅವ್ರ ಗಂಡ, ನೀವ್ ಅವ್ರ ಅವಳೇನೇ ತಪ್ಪು ಮಾಡಿದ್ರು ನೀವು ಈ ತರ ಅಲ್ಲ ಹಿಂಗೆ ಅಂತ ಹೇಳ್ಕೊಡಿ, ಅವಳು ಕಲಿತಾಳೆ. ನೀವ್ ಈ ತರ ಮನೆಯಿಂದ ಹೊರಗ್ ಹಾಕಿದ್ರೆ ಹೇಗ್ ಸರಿ ಹೇಳಿ, ನೀವು ನೀವು ಮಾಡ್ತಿರೋ ತಪ್ಪು ಅಂತೆಲ್ಲ ಹೇಳ್ತಾ ಇರ್ತಾರೆ. ನಾನ್ ಮಾಡಿರೋ ಸರಿನೇ, ಅವಳು ಈ ಮನೆ ಇರೋಕೆ ಅರ್ಹರಳು ಅಲ್ಲ, ಅವಳನ್ನ ನಾನು ಹೊರ್ಗಡೆ ಹಾಕಿದೀನಿ, ಇನ್ ನಾನ್ ಮಾಡಿರೋದೇ ಸರಿ ಅಂತ ಹೇಳ್ತಾ ಇರ್ತಾನೆ. ಆಗ ಅವಳಿಗೆ ಅವನಿಗೆ ತುಂಬಾ ಬೇಜಾರಾಗಿ ಅವಳಿಗೆ ನನಗೆ ಸಾಕು ಅಷ್ಟು ಕೆಪಾಸಿಟಿ ಇದೆ, ಅವಳು ಎಂತ ಹುಡ್ಗಿ ಏನು ಅಂತ ನಮಗ್ ಗೊತ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಆಗ ರುದ್ರಾಣಿ, ಇನ್ನೆಂತಕ್ ನಿಲ್ಸಿದ್ದೀರಾ, ನಿಮ್ಮನೆಗೆ ಕರ್ಕೊಂಡ್ ಹೋಗ್ಬಿಡಿ ಅಂತ ಅವಳು ಹೇಳ್ತಾ ಇರ್ತಾಳೆ. ನನಗೆ ಕರ್ಕೊಂಡ್ ಹೋಗೋದೇನು ದೊಡ್ಡ ವಿಚಾರ ಅಲ್ಲ, ಅವಳು ಈ ಮನೆ ಈ ಮನೆನ ಇಷ್ಟಪಟ್ಟು ಏನೇನ್ ಬೇಕೋ ಎಲ್ಲ ನೋಡ್ಕೊಂತಿದ್ದಾಳೆ, ಹಾಗಂತ ನಾನ್ ಕರ್ಕೊಂಡ್ ಹೋಗಲ್ಲ ಅಂತಲ್ಲ, ಕರ್ಕೊಂಡ್ ಹೋಗೋ ಕೆಪಾಸಿಟಿ ನನಗಿದೆ, ಅವಳಿಗೆ ಒಂದೊತ್ತು ಊಟ ಹಾಕಕ್ಕೂ ನನಗ್ ಕಷ್ಟ ಏನಲ್ಲ, ಅವಳಿಗೆ ಏನೇನ್ ಬೇಕೋ ನಾವೆಲ್ಲ ನೋಡ್ಕೊಂತೀವಿ ಅಂತ ಹೇಳಿ ಅಲ್ಲಿಂದ ಕಾವ್ಯನ ಹತ್ರ ಮಾತಾಡೋದಿಕ್ ಬರ್ತಾರೆ. ಆಗ ಕಾವ್ಯ, ನಾನು ಒಂದು ಮಾತ್ ಹೇಳಿದ್ಕೆ ನೀನ್ ಇಷ್ಟು ಕಟ್ನಿಟ್ಟಾಗಿದ್ಯಾ, ಹಾಗಂತ ನೀನ್ ಇಲ್ಲಿ ನಿನ್ ಗಂಡನೇ ನಿನ್ನ ಮನೆಯೊರಗ್ ಹಾಕಿದಾನೆ ಅಂದ್ಮೇಲೆ ಯಾಕಮ್ಮ ನಮ್ ತವ್ರ ಮನೆ ಇದೆ ಅಂತ ನಿನಗೆ ಗೊತ್ತಾಗಿಲ್ವಾ, ಬರ್ಬೇಡ ಅಂತ ನಾವೇನಾದ್ರೂ ನಿಬಂಧನ ಮಾಡಿದೀವ ಅಂತ ಕೇಳ್ತಾ ಇರ್ತಾರೆ. ಅಲ್ಲ ಸರಿ ಬೇಡ ನಡಿ, ನೀನ್ ಇಲ್ಲಿಂದ ಹೊರಟ್ಬಿಡೋಣ ಅಂತ ಕಾವ್ಯನೂ ಮತ್ತೆ ಅವ್ರ ಅಪ್ಪ ಅಮ್ಮ ಇಬ್ರು ಅವರಿಗೆಲ್ಲ ಕೈ ಮುಗ್ದಿ ಇನ್ನ ಹೊರಡೋಣ ಅಂತ ಕ್ಷಮಿಸಿ ನಾವ್ ಹೊರಡ್ತೀವಿ ಅಂತ ಕರ್ಕೊಂಡ್ ಹೋಗ್ತಾ ಇರ್ತಾರೆ ಕರ್ಕೊಂಡ್ ಹೋಗ್ತಾ ಇರ್ತಾರೆ ಕಾವ್ಯನ. ಆಗ ಅವ್ರ ಅಜ್ಜಿ ಹೇಳ್ತಾರೆ, ಅಪರ್ಣ ನೀನ್ ಮಾಡಿರೋ ತಪ್ಪು, ಈಗ ಈ ತರ ಸಮಜಾಯಿಷಿ ಕೊಡೋದಲ್ಲ, ಅವಳನ್ನ ಹೋಗ್ ತಡಿ ಅಂತ ಎಲ್ಲ ಹೇಳ್ತಾ ಇದ್ರು. ಅಪರ್ಣ ಕದಲ್ದಿರ ಹಾಗೆ ನಿಂತಿರ್ತಾಳೆ. ರಾಜ್ಗೂ ಸಹ, ರಾಜ್ ನೀನ್ ಮಾಡಿರೋ ತಪ್ಪು ರಾಜ್, ಈ ತರ ಮಾಡ್ಬಾರ್ದು ಅಂತ ಅವ್ರ ಅಜ್ಜಿ ಹೇಳ್ತಿದ್ರು. ಅವನೇನು ಮಾತಾಡ್ದಿರ ಹಾಗೆ ನಿಂತಿರ್ತಾನೆ. ಇನ್ ಈ ಕಡೆ ಕಾವ್ಯಂಗೆ ಅವ್ರ ಅಪ್ಪ ಅಮ್ಮ ಇಬ್ರು ಮನೆಯಿಂದ ಕರ್ಕೊಂಡ್ ಹೋಗ್ತಾ ಇರ್ತಾರೆ. ಈಗ ರಾಜ್ ಮಾಡಿರೋ ತಪ್ಪು ಅಂತ ಅವನಿಗೆ ಅರಿವಾಗಿ ಕಾವ್ಯನ ನಿಲ್ಲಿಸ್ತಾನ ಅಥವಾ ಹೋದ್ರೆ ಹೋಗ್ಲಿ ಅವ್ರ ಮನೆಗೆ ಹೋಗ್ಲಿ ಅಂತ ಬಿಟ್ಬಿಡ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.